ರೆಡಿ ಮೇಡಮ್, ಹೀರೋ ಸರ್ ಮುಂದೆ ಬನ್ನಿ. ಆ ರಘು ಸರ್ ಸ್ವಲ್ಪ ಮುಂದೆ. ಹಾ.
ಎಲ್ರಿಗೂ ನಮಸ್ಕಾರ. ರುಧ ಟೀಮ್ ಇವತ್ತು ಆ, ಮುಹೂರ್ತ ಆಗಿದೆ ಸಿನಿಮಾದು. We have just come to wish them. ನಾವು ಕ್ಲಾಪ್ ಮಾಡಬೇಕು ಅಂತ ಕೇಳ್ಕೊಂಡ್ರವರು. ಸೊ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ best wishes. Sharath and producer, ಹೊಸ ಡೈರೆಕ್ಟರ್, ಹೊಸ ಟೀಮ್, ಆಕ್ಟರ್ಸ್ ಕೂಡ ಎಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಆಶಿಸ್ತೀವಿ. ನೀವು ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. Thank you so much. ಗುರುವಾರ ರಾಯರ ಮಠದಲ್ಲಿ ಮೀಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. Thank you,
All the best to Rudha team. ಗುರುವಾರ ರಾಯರ ಮಠದಲ್ಲಿ ಮುಹೂರ್ತ ಮಾಡಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಇವ್ರದ್ದು ಇವ್ರ ಮೇಲೂ ಇರಲಿ, ಆಮೇಲೆ ಸಿನಿಮಾ ಮೇಲೂ ಇರಲಿ ಅಂತ ಹಾರೈಸ್ತೀನಿ. Thank you sir.
thank you, thank you.
So ಇವತ್ತು ರುಧ ನಮ್ಮ ಸಿನಿಮಾದ ಮುಹೂರ್ತ ಮಾಡ್ಕೊಂಡಿದ್ದೀವಿ ರಾಯರ ಮಠದಲ್ಲಿ. ಸೊ ಇದೊಂದು crime thriller suspense cinema cinema ಆಗಿ ನಾವು ಮೂಡ್ ಮಾಡ್ತಿದ್ದೀವಿ. ಸೊ ಇದು ನನ್ನ ಟೀಮು, ಅದು ಇದು ನನ್ನ ಟೀಮು. ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ, one of the hero. So ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಇವ್ರದ್ದು ಒಂದು ಮೇನ್ ರೋಲ್ ಅಲ್ಲಿ ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ Raju sir D O P ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಏನು ರುಧ ಎಲ್ಲಿದ್ದೀರಾ, ಏನು ಟೈಮ್?
ಸರ್, ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ. ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ ಅರ್ಥ ಅರ್ಥ ಬರುತ್ತೆ. ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾನ ಪ್ಲಾನ್ ಮಾಡ್ತೀವಿ. ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟು. ಸೊ ಅದನ್ನ ಇಟ್ಕೊಂಡು ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ತಾರೆ. ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ಬೇಗ ತಯಾರಾಗುತ್ತೆ
ಅದೇ ಕಾಲ್ಪಾನಿಕ.
ಸರ್. ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್, ಸಿನಿಮ್ಯಾಟಿಕ್ ಇದ್ರಲ್ಲಿ ನಾವು ಬರ್ಕೊಂಡಿದ್ದೀವಿ.
ಮಗು ಯಾರು?
ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ ಈ ಒಂದು ಈ ತರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು ಟ್ವೆಂಟಿ ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು ಅಂದ್ರೆ ಗೊತ್ತಾಯ್ತು ಆಗಿದೆ ಅಂತ ಗೊತ್ತಾಯ್ತು. ಸೊ ಏನಾಗಿದೆ ಅಷ್ಟು ಡೀಪಾಗಿ ನಾವು ಹೋಗಿ ಹೋಗ್ಲಿಕ್ಕೆ ಹೋಗ್ಲಿಲ್ಲ. ಜಸ್ಟ್ ಆ ಒಂದು ಲೈನ್ ನ ತಗೊಂಬಂದು ನಾವು ಇದನ್ನ ಸಿನಿಮಾ ರೀತಿಲಿ ಯಾವ ತರ ಮಾಡ್ಬೋದು ಅಂತ ಆ ತರ ಒಂದು ಇದು ಮಾಡ್ಕೊಂಡು ಆ ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್ ಇದು. ಇದರಲ್ಲಿ ತುಂಬಾ ಅಂದ್ರೆ ಆ, ತುಂಬಾನೇ ಬ್ಲಡ್ ಶೆಡ್ ಇರುತ್ತೆ. ಲೈಕ್ ಬೇರೆ ತರಾನೇ ಅಂದ್ರೆ ನಾರ್ಮಲಿ ಸಸ್ಪೆನ್ಸ್ ಜಾನರ್ ಅಂತ ಬಂದಿದ ತಕ್ಷಣ ಆ ತುಂಬಾ ಜನ ನೋಡಿರ್ತೀವಿ, ಬಟ್ ಇದನ್ನ ನಾವು ಇನ್ನೊಂದು ಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಮಾಡ್ತೀವಿ.
ಸಮಾಚಾರದ ಬಗ್ಗೆನಾ?
ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರರ್ ಟಚ್ ಏನೂ ಇರಲ್ಲ ಸರ್. It's like ಈಗ ಒಂದು ಎಮೋಷನಲ್ ಒಂದು ಬ್ಯಾಕ್ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ. ಆ ಒಂದು ಹೆಣ್ಣುದು ಏನು ಹೆಣ್ಣಿಗೆ ಏನಾಗಿದೆ ಏನಾಗಿತ್ತು ಇನ್ಸಿಡೆಂಟ್, ಆ ಇದ್ರ ಮೇಲೆ ಒಂದು ಎಮೋಷನಲಿ ಒಂದು ಇರುತ್ತೆ. ಬಟ್ ತೋರ್ಸೋದು ಬೇರೆ ತರ ಒಂದು ಪ್ರಯತ್ನ, ಪ್ರೆಸೆಂಟೇಷನ್ ಬೇರೆ ತರ ಪ್ರಯತ್ನ.
ಪೋಸ್ಟಲ್ಲಿ ತಲೆ ಕಟ್ ಮಾಡಿದ್ರೆ ಆ ಥರದ್ದಿರುತ್ತಾ?
ಹೌದೌದೌದು.
ಸುಮ್ಮನೆ
ಇಲ್ಲ ಸರ್, ಇರುತ್ತೆ. ಎಷ್ಟು ಅಂದ್ರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಖಂಡಿತ ಇರುತ್ತೆ ಸರ್. ಸರ್ ಕೊಡಗು ಕೊಡಗು ಎಲ್ಲ ಆ ಕಡೆ ಎಲ್ಲ ಕೊಡಗು ಎಲ್ಲ ಅಂದ್ರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್ನೇ ಸೂಟ್ ಆಗುತ್ತೆ ಅಂತ ಎಲ್ಲ ಆ ಕಡೆ ಸರ್. ಸರ್ ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡ್ತಾ ಇದ್ದೀವಿ
ಬೇರೆ ಪಾತ್ರದಲ್ಲಿ ಯಾರು?
ಸರ್. ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದ್ರೆ ಈಗ ಎಲ್ಲ ಗೊತ್ತಿರೋದಿಲ್ಲ ಸರ್, ರಂಗಭೂಮಿ ಅಂದ್ರೆ ಅವಕಾಶಗಳು ಬೇಕು. ಈಗ ನಮ್ ನಮ್ಮಿಂದ ಆದಷ್ಟು ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಏನಾದರೂ ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಟೀಮು. ಸೊ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ರಂಗಭೂಮಿ ಕಲಾವಿದರು ಇದೆಲ್ಲ ಇರ್ತಾರೆ ಸರ್. ಸರ್ ಕೇರಳ ಅಲ್ಲಿ ಕೇರಳ ಅಲ್ಲಿ ಅಂದ್ರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ. ಸೊ ಅಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಯ್ತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಾನೆ ಆಯ್ತು. ಸೊ ಅದನ್ನ ನಾವು ಆ ಸಿನಿಮ್ಯಾಟಿಕ್ ನಾವು ಬರ್ಕೊಂಡಿದ್ವಿ.
ನಿಮ್ಮ ಎಕ್ಸ್ಪೀರಿಯನ್ಸ್
ಸರ್. ನಾವು ಇದಕ್ಕೆ ಮುಂಚೆ ನಾವು ಸೀರಿಯಲ್ಸ್ ಅಲ್ಲಿ eight nine years back serials Taranga Vishwa ಹತ್ರ ಸೀರಿಯಲ್ಸ್ಗೆ ಜಾಯ್ನ್ ಆಗಿದ್ದು ನಾವು. ಐತಲಕಡಿ ಸೀರಿಯಲ್ಸ್ಗೆ ರೈಟರ್ ಆಗಿ ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದೆ. ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ ಸಿನಿಮಾಸ್ಗೆ ಬಂದೆ. ಸೊ ಸಿನಿಮಾಸಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಇಡೀ ನನ್ನ ಟೀಮ್ ವರ್ಕ್ ಮಾಡ್ತಿದ್ದೆ. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಮತ್ತು ತುಂಬ ಪ್ರಯತ್ನಗಳಾಯಿತು, ತುಂಬಾನೇ ಆಯಿತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದು ಒಂದಷ್ಟು ರೀಸನ್ಸ್ ಇಂದ ಸ್ಟಾಪು ಆಯಿತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಯಿತು ಸರ್. ಮೂರು ಸಾಂಗ್ ಇದೆ ಸರ್. ಮ್ಯೂಸಿಕ್ ಒಂದು ಇನ್ನೂ ಫೈನಲೈಸ್ ಆಗಿಲ್ಲ, because ಯಾಕಂದ್ರೆ ಇದರಲ್ಲಿ ಸಾಂಗ್ ಅಂದ್ರೆ ಒಂದು ಮೆಲೋಡಿ ಇದೆ, ಇನ್ನೆರಡು ನಮಗೆ ಕತೆಗೆ ತಕ್ಕಂತ ಒಂದು ಟ್ಯೂನ್ಸ್ ಬರುತ್ತೆ. ಸೊ ಒಂದು ಲೈಕ್ ಒಂದು ಈಗ ನಾವು ಜಾನಪದ ಅಂತೀವಲ್ಲ ಸರ್, ಈ ಫೋಕ್ ಸಾಂಗ್ ಟೈಪ್ ಅಲ್ಲಿ ಒಂದಷ್ಟು ಟ್ಯೂನ್ಸ್ ಬರುತ್ತೆ. ಅಂದ್ರೆ ಕತೆಗೆ ಸಂಬಂಧಪಟ್ಟಂತೆ ಹಾಡಲ್ಲಿ ಏನಾದರೂ ನಾವು ಹೇಳಬೇಕು ಅಂದ್ಬಿಟ್ಟು. ಸೊ ಆ ಒಂದು ಇದರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಒಂದು ಮೂರು ಸಾಂಗ್ ಬರ್ತದೆ
ಬ್ಲಡ್ ಜಾಸ್ತಿ
ಖಂಡಿತ ಇರುತ್ತೆ, ಬ್ಲಡ್ ಶೆಡ್ ಜಾಸ್ತಿ ಇರುತ್ತೆ ಇರುತ್ತೆ. ಸೊ ಅಂದ್ರೆ ಈಗ ಫೈಟ್ಸು ಆ ಥರ ಏನಿರಲ್ಲ ಸರ್, ಲೈಕ್ ಫೈಟ್ಸ್ ಆಗಿರ್ಬೋದು ಈ ಥರ ಏನಿರಲ್ಲ. ಬಟ್ ಸೀನ್ ವೈಸ್ ನಾವೇನು ತೋರಿಸೋ ರೀತಿ ಬೇರೆ ಇರುತ್ತೆ.
ಮಾಡೋಣ.
ಸಸ್ಪೆನ್ಸ್ ಸಸ್ಪೆನ್ಸ್ ಸರ್ ಸರ್ ಇವ್ರು ಬಂದು ಇದರಲ್ಲಿ ಒಂದು ಲೇಡಿ ಕಾನ್ಸ್ಟೇಬಲ್ ಮಾಡ್ತಿದ್ದಾರೆ ಹೀರೋಯಿನ್. ಇವ್ರದ್ದು ಬಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುವಂತ ಒಂದು ಪಾತ್ರ ಆಗಿದೆ. ಇದು ಪ್ರೆಸೆಂಟ್ ಅಲ್ಲಿ ನಡೆಯುವಂತ ಪಾತ್ರ ಇದು, ಇದು ಫ್ಲಾಶ್ ಬ್ಯಾಕ್ ಅಲ್ಲಿ ನಡೆಯುವಂತ ಪಾತ್ರ. ಸೊ ಸರ್ ಸರ್ ಇದರಲ್ಲಿ ಅವರು ಒಂದು ಆ ಊರಲ್ಲಿ ಒಂದು ಚಿಕ್ಕ ಫೋಟೋಗ್ರಾಫರ್ ಆಗಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ. ಒಂದು ಮಿಡಿಲ್ ಕ್ಲಾಸ್ ಹುಡುಗ, ಲೈಕ್ ಲೆವೆಲ್ ಲೆವೆಲ್ಗೆ ಆ ಥರದಿಂದ ಒಂದು ಕ್ಯಾರೆಕ್ಟರ್. ಬಟ್ ಕತೆ ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ಯಾವ ಯಾರು ಆ ಕತೆಗೆ ಯಾವ ಥರ ಕನೆಕ್ಟ್ ಆಗ್ತಾರೆ ಅನ್ನೋದು ಸಿನಿಮಾದಲ್ಲಿ ಇದಾಗುತ್ತೆ. ನಾನು ಥಿಂಕ್ ಮಾಡಿಲ್ಲ ಆಕ್ಚುಲಿ. ನನಗೆ ಕಟ್ಸ್ ಬೇಡ ನನಗೆ, ಯಾಕಂದ್ರೆ ಬ್ಲಡ್ ಶೆಡ್ ತುಂಬಾ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮ್. ಅದು ಬಂದ್ರು ನಂಗೆ ತೊಂದರೆ ಇಲ್ಲ. Because ಯಾಕಂದ್ರೆ ನಾನು ಅದ್ರಲ್ಲಿ ಏನು ಕಟ್ಸ್ ಮಾಡಿದ್ದೀನಿ ಅಂದ್ರೆ ನಾನು ಹೇಳಕ್ ಹೊರಟಿರೋದನ್ನ ನಾನು ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ ತುಂಬಾ ಇಂಪಾರ್ಟೆಂಟ್ ಸೀನ್ಸು ಅದರಲ್ಲೇ ಇರೋದ್ರಿಂದ ನಾನು ಅಲ್ಲಿ ಕಟ್ಸ್ ಕೊಡ ಕಟ್ಸ್ ತಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ.
ಬಿಸ್ನೆಸ್ ವೈಸ್ ಆವಾಗ ನಿಮಗೆ business wise
sir business ಹೋಗಿದೆ ಸರ್.
ಏ ಬಂದ್ರೆ ನಿಮಗೆ ಯಾವ ಸ್ಯಾಟಲೈಟ್ ಪ್ರಾಬ್ಲಮ್ ಆಗುತ್ತಲ್ಲ,
ಇಲ್ಲ ಸ್ವಲ್ಪ ಬೀಳುತ್ತೆ. ಬಟ್ ಈಗ ಕಟ್ಸು ಕೊಟ್ಬಿಟ್ರು ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಡುತ್ತೆ. ಅಂದ್ರೆ ನಾವು ಅಷ್ಟು ಇದು ಬರ್ಕೊಂಡು ಮಾಡೋದ್ರಿಂದ ಏನ್ ತೋರಿಸ್ಬೇಕಂತ ಕೊಟ್ಟಿರೋದ್ರಿಂದ ಕಟ್ಸ್ ಬಿದ್ರೆ ಅಂದ್ರೆ ತೊಂದರೆ ಆಗುತ್ತೆ ನಿಜಾನೇ. ಬಟ್ ನಮ್ಗೆ ಸೀನ್ ಏನಾದ್ರು ಕಟ್ಟಾದ್ರೆ ನಾವೇನು ಹೇಳಕ್ ಹೊರಟಿದೀವಿ ಅದು ಕಂಪ್ಲೀಟ್ಲಿ ಸ್ಪಾಯ್ಲರ್ ಆಗುತ್ತೆ. ಸೊ ಅದರಿಂದ ಸೆನ್ಸಾರ್ ಬಗ್ಗೆ ಇದು ಮಾಡ್ತಿಲ್ಲ. ಏ ಬ ಏ ಬಂದ್ರೂ ಬಟ್ ಏನು ಹೇಳಬೇಕು ಅಂತ ಹೊರ್ಕೊಂಡಿದ್ದೀನೋ ಅದನ್ನ ಹೇಳಕ್ಕೆ ಅದನ್ನ ಮಾತ್ರ ಪರ್ಫೆಕ್ಟ್ ಆಗಿ ಹೇಳ್ತೀನಿ.
ಯಾವುದು ನೈಜ ಘಟನೆ ಅಲ್ಲ.
ಇಲ್ಲ ಇಲ್ಲ, ಜಸ್ಟ್ ಆ ಒಂದು ಲೈನ್ ಇಟ್ಕೊಂಡಿದೀವಿ ಅಷ್ಟೇ, ಹಾಗೆ ಒಂದು ಇನ್ಸಿಡೆಂಟ್ ಇಟ್ಕೊಂಡಿದೀವಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ ಬರ್ಕೊಂಡು ಅದು ಬೇರೆ ರೀತಿಯಲ್ಲಿ ಬರ್ಕೊಂಡು.
ಹಾ, ಮಧ್ಯದಲ್ಲಿ ಮಾತಾಡ್ತಾರೆ.
ನೀವು ಮಾತಾಡಿ, ಪರಿಚಯ ಮಾಡ್ಕೊಂಡು ನೀವು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಮಾನಸ ಗೌಡ. ಆ, ಈ ಸಿನಿಮಾದಲ್ಲಿ ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ ಸರ್ ಹೇಳಿದಾಗ. ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ ಖಂಡಿತವಾಗ್ಲೂ ಈ ಸಿನಿಮಾ.
ತುಂಬಾ ಸೆಲೆಕ್ಟ್ ಆಗಿದೆ, ಹೇಗೆ ನಿಮ್ಮ ಪಾತ್ರ ಪ್ರಿಪರೇಷನ್ ಹೇಗಿದೆ, ಹಾಗೆ ನಿಮ್ಗೆ ಫ್ಲಾಶ್ ಬ್ಯಾಕ್ ಬರ್ತಲ್ಲ.
ಒಬ್ರು ಕೋರ್ಡಿನೇಟರ್ ಕಡೆಯಿಂದ ಸರ್ ಪರಿಚಯ ಆಯಿತು. ಸೊ ಸರ್ ನಾನು ಫಸ್ಟ್ ಸ್ಟೋರಿ ಹೇಳಿದಾಗ ನನ್ಗೆ ತುಂಬ ಇಷ್ಟ ಆಯಿತು ಈ ಸ್ಟೋರಿ. ಸೊ ನಾನು ಮಾಡ್ತೀನಿ ಅಂತ ಹೇಳಿ ಈ ಪಾತ್ರ ಸೆಲೆಕ್ಟ್ ಆದೆ.
ಫೋನ್ ಆ ಕಡೆ ಕರ್ಕೊಂಡು ಹೋಗ್ಬಿಡಿ ಪ್ಲೀಸ್.
ಆಚೆ ಕರ್ಕೊಂಡು ಹೋಗಿ. ಒಂದು ನಿಮಿಷ.
ನೀವು ಬಂದ್ಬಿಡಿ, ನೀವು ನೀವು
ಹೋಗಿ.
ಆ, ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ರಥರ್ವ್ ಅಂತ. ಆ, ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ. ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ ಅದೇ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ. ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಕಂಟೆಂಟ್. ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದ್ರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯ್ತು. ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ ಸೊ ಇಲ್ಲಿ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವರಲಕ್ಷ್ಮಿ. ಆ, ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡ್ಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ನ ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ಮ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲ ಅವ್ರು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನ್ಸಾಗೂ ಇಬ್ಬರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನ್ಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳು ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು ಟ್ವೆಂಟಿ ಡೇಸ್ ಪ್ಯಾಕಪ್ ಮಾಡಿ ಕೊಡಗುನಲ್ಲಿ ಶೂಟಿಂಗ್ ಅಷ್ಟೇ. ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ತೀನಿ ಅಷ್ಟೇ.
ಮಾಡಿ. ಬನ್ನಿ ಸೆಂಟರ್ ಬನ್ನಿ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜು ಎಮ್ಮಿಗೆಪುರ ಅಂತ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಈಗ ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಕತೆ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂಥ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ಈ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು ಐದು ಪ್ರಾಜೆಕ್ಟ್ ಆಗಿದೆ, ಇದು ಆರನೇ ಪ್ರಾಜೆಕ್ಟು. ಒಳ್ಳೆ ಕತೆ ಮಾಡಿದ್ದಾರೆ. ಆದರೂ ಇವಾಗೇನೆಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲಿ ಏನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟರ್ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ನನಸು ಮಾಡಿ ಮಾಡ್ತೀವಿ. ಹೌದು, ಎಲ್ಲ ಕರಾ ಎಲ್ಲ ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು, ಎಲ್ಲ ಫುಲ್ಲು ಕೊಡಗು ಕಡೆ ಎಲ್ಲ. ಸೊ ಟೆಕ್ನಿಕಲಿ ಆಸ್ಪೆಕ್ಟಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನು ಕೇಳಿದ್ರೋ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಡಗು ಕರಾವಳಿ
ಅಂದರೆ ಅಂದರೆ ಆ ಆ ಶೇಡ್ ಎಲ್ಲ ಮಲೆನಾಡು ಆ ಥರ ಆ ಭಾಗದಲ್ಲಿ.
ಸೊ ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಸರ್ ಕಾಂಪ್ರಮೈಸ್ ಆಗೋದೇ ಬೇಡ, ಏನು ಹೇಳ್ತೀರೋ ಅದೆಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚೆನ್ನಾಗಿ ಮಾಡ್ತೀವಿ ಅನ್ನೋದೊಂದು ಹೋಪ್ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಈಗ ಸ್ಟಾರ್ಟಿಂಗೇ ಬಂದು ಬುನಾದಿ ಹಾಕಿದ್ರ ಎಂಟು ಗಂಟೆನೂ ಹಿಂಗೆ ಇರಲಿ ಅಂತ ಕೇಳ್ತೀನಿ.
ರೆಡಿ ಮೇಡಮ್, ಹೀರೋ ಸರ್ ಮುಂದೆ ಬನ್ನಿ. ಆ ರಘು ಸರ್ ಸ್ವಲ್ಪ ಮುಂದೆ. ಹಾ.
ಎಲ್ರಿಗೂ ನಮಸ್ಕಾರ. ರುಧ ಟೀಮ್ ಇವತ್ತು ಆ, ಮುಹೂರ್ತ ಆಗಿದೆ ಸಿನಿಮಾದು. We have just come to wish them. ನಾವು ಕ್ಲಾಪ್ ಮಾಡಬೇಕು ಅಂತ ಕೇಳ್ಕೊಂಡ್ರವರು. ಸೊ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ best wishes. Sharath and producer, ಹೊಸ ಡೈರೆಕ್ಟರ್, ಹೊಸ ಟೀಮ್, ಆಕ್ಟರ್ಸ್ ಕೂಡ ಎಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಆಶಿಸ್ತೀವಿ. ನೀವು ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. Thank you so much. ಗುರುವಾರ ರಾಯರ ಮಠದಲ್ಲಿ ಮೀಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. Thank you,
All the best to Rudha team. ಗುರುವಾರ ರಾಯರ ಮಠದಲ್ಲಿ ಮುಹೂರ್ತ ಮಾಡಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಇವ್ರದ್ದು ಇವ್ರ ಮೇಲೂ ಇರಲಿ, ಆಮೇಲೆ ಸಿನಿಮಾ ಮೇಲೂ ಇರಲಿ ಅಂತ ಹಾರೈಸ್ತೀನಿ. Thank you sir.
thank you, thank you.
So ಇವತ್ತು ರುಧ ನಮ್ಮ ಸಿನಿಮಾದ ಮುಹೂರ್ತ ಮಾಡ್ಕೊಂಡಿದ್ದೀವಿ ರಾಯರ ಮಠದಲ್ಲಿ. ಸೊ ಇದೊಂದು crime thriller suspense cinema cinema ಆಗಿ ನಾವು ಮೂಡ್ ಮಾಡ್ತಿದ್ದೀವಿ. ಸೊ ಇದು ನನ್ನ ಟೀಮು, ಅದು ಇದು ನನ್ನ ಟೀಮು. ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ, one of the hero. So ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಇವ್ರದ್ದು ಒಂದು ಮೇನ್ ರೋಲ್ ಅಲ್ಲಿ ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ Raju sir D O P ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಏನು ರುಧ ಎಲ್ಲಿದ್ದೀರಾ, ಏನು ಟೈಟಲ್?
ಸರ್, ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ. ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ ಅರ್ಥ ಅರ್ಥ ಬರುತ್ತೆ. ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾನ ಪ್ಲಾನ್ ಮಾಡ್ತೀವಿ. ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟ್. ಸೊ ಅದನ್ನ ಇಟ್ಕೊಂಡು ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ಕೊಂಡು ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ಬೇಗ ತಯಾರಾಗುತ್ತೆ.
ಅದೇ ಕಾಪಾಡ್ತಾರೆ.
ಸರ್, ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್, ಸಿನಿಮ್ಯಾಟಿಕ್ ಇದ್ರಲ್ಲಿ ನಾವು ಬರ್ಕೊಂಡಿದ್ವಿ.
ಮಗು ಯಾರು?
ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ, ಈ ಒಂದು ಈ ತರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು ಟ್ವೆಂಟಿ ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು ಅಂದ್ರೆ ಗೊತ್ತಾಯ್ತು, ಆಗಿದೆ ಅಂತ ಗೊತ್ತಾಯ್ತು. ಸೊ ಏನಾಗಿದೆ ಅಷ್ಟು ಡೀಪಾಗಿ ನಾವು ಹೋಗಿ ಹೋಗ್ಲಿಕ್ಕೆ ಹೋಗ್ಲಿಲ್ಲ. ಜಸ್ಟ್ ಆ ಒಂದು ಲೈನ್ ನ ತಗೊಂಬಂದು ನಾವು ಇದನ್ನ ಸಿನಿಮಾ ರೀತಿಲಿ ಯಾವ ತರ ಮಾಡ್ಬೋದು ಅಂತ ಆ ತರ ಒಂದು ಇದು ಮಾಡ್ಕೊಂಡು ಆ ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್ ಇದು. ಇದರಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬ್ಲಡ್ ಶೆಡ್ ಇರುತ್ತೆ. ಲೈಕ್ ಬೇರೆ ತರಾನೇ, ಅಂದ್ರೆ ನಾರ್ಮಲಿ ಸಸ್ಪೆನ್ಸ್ ಜಾನರ್ ಅಂತ ಬಂದಿದ ತಕ್ಷಣ ಅದು ತುಂಬಾ ಜನ ನೋಡಿರ್ತೀವಿ, ಬಟ್ ಇದನ್ನ ನಾವು ಇನ್ನೊಂದು ಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಮಾಡ್ತೀವಿ.
ಸಮಾಚಾರದ ಬಗ್ಗೆನಾ?
ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರಾಟ ಏನೂ ಇರಲ್ಲ ಸರ್. It's like ಈಗ ಒಂದು ಎಮೋಷನಲ್ ಒಂದು ಬ್ಯಾಕ್ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ. ಆ ಒಂದು ಹೆಣ್ಣುದ ಏನು ಹೆಣ್ಣಿಗೆ ಏನಾಗಿದೆ, ಏನಾಗಿತ್ತು ಇನ್ಸಿಡೆಂಟ್, ಆ ಇದ್ರ ಮೇಲೆ ಒಂದು ಎಮೋಷನಲಿ ಒಂದು ಇದು, ಬಟ್ ತೋರ್ಸೋದು ಬೇರೆ ತರ ಒಂದು ಪ್ರಯತ್ನ, ಪ್ರೆಸೆಂಟೇಷನ್ ಬೇರೆ ತರ ಪ್ರಯತ್ನ.
ಪೋಸ್ಟಲ್ಲಿ ತಲೆ ಕಟ್ ಮಾಡಿದ್ರೆ ಆ ಥರದ್ದಿರುತ್ತೆ.
ಹೌದೌದೌದು.
ಸುಮ್ಮನೆ
ಇಲ್ಲ ಸರ್, ಇರುತ್ತೆ. ಎಷ್ಟು ಅಂದ್ರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಖಂಡಿತ ಇರುತ್ತೆ ಸರ್. ಸರ್ ಕೊಡಗು ಕೊಡಗು ಎಲ್ಲ ಆ ಕಡೆ ಎಲ್ಲ ಕೊಡಗು ಎಲ್ಲ ಅಂದ್ರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್ನೇ ಸೂಟ್ ಆಗುತ್ತೆ ಅಂತ ಎಲ್ಲ ಆ ಕಡೆ ಸರ್. ಸರ್ ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡ್ತಾ ಇದ್ದೀವಿ
ಬೇರೆ ಪಾತ್ರದಲ್ಲಿ ಯಾರು?
ಸರ್. ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದ್ರೆ ಈಗ ಎಲ್ಲ ಗೊತ್ತಿರೋದಿಲ್ಲ ಸರ್, ರಂಗಭೂಮಿ ಅಂದ್ರೆ ಅವಕಾಶಗಳು ಬೇಕು. ಈಗ ನಮ್ ನಮ್ಮಿಂದ ಆದಷ್ಟು ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಏನಾದರೂ ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಟೀಮು. ಸೊ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ರಂಗಭೂಮಿ ಕಲಾವಿದರು ಇದೆಲ್ಲ ಇರ್ತಾರೆ ಸರ್. ಸರ್ ಕೇರಳ ಅಲ್ಲಿ ಕೇರಳ ಅಲ್ಲಿ ಅಂದ್ರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ. ಸೊ ಅಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಯ್ತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಾನೆ ಆಯ್ತು. ಸೊ ಅದನ್ನ ನಾವು ಆ ಸಿನಿಮ್ಯಾಟಿಕ್ ನಾವು ಬರ್ಕೊಂಡಿದ್ವಿ
ನಿಮ್ಮ ಎಕ್ಸ್ಪೀರಿಯನ್ಸ್?
ಸರ್. ನಾವು ಇದಕ್ಕೆ ಮುಂಚೆ ನಾವು ಸೀರಿಯಲ್ಸ್ ಅಲ್ಲಿ eight nine years back serials Taranga Vishwa ಅಂತ ಸೀರಿಯಲ್ಸ್ಗೆ ಜಾಯ್ನ್ ಆಗಿದ್ದು ನಾವು. ಐತಲಕಡಿ ಸೀರಿಯಲ್ಸ್ಗೆ ರೈಟರ್ ಆಗಿ ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದೆ. ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ ಸಿನಿಮಾಸ್ಗೆ ಬಂದೆ. ಸೊ ಸಿನಿಮಾಸಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಇಡೀ ನನ್ನ ಟೀಮ್ ವರ್ಕ್ ಮಾಡ್ತಿದ್ದೆ. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಮತ್ತು ತುಂಬ ಪ್ರಯತ್ನಗಳಾಯಿತು, ತುಂಬಾನೇ ಆಯಿತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದು ಒಂದಷ್ಟು ರೀಸನ್ಸ್ ಇಂದ ಸ್ಟಾಪು ಆಯಿತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಯಿತು.
ಸರ್ ಮೂರು ಸಾಂಗ್ ಇದೆ ಸರ್. ಮ್ಯೂಸಿಕ್ ಒಂದು ಇನ್ನೂ ಫೈನಲೈಸ್ ಆಗಿಲ್ಲ, because ಯಾಕಂದ್ರೆ ಇದರಲ್ಲಿ ಸಾಂಗ್ ಅಂದ್ರೆ ಒಂದು ಮೆಲೋಡಿ ಇದೆ, ಇನ್ನೆರಡು ನಮಗೆ ಕತೆಗೆ ತಕ್ಕಂತ ಒಂದು ಟ್ಯೂನ್ಸ್ ಬರುತ್ತೆ. ಸೊ ಒಂದು ಲೈಕ್ ಒಂದು ಈಗ ನಾವು ಜಾನಪದ ಅಂತೀವಲ್ಲ ಸರ್, ಈ ಫೋಕ್ ಸಾಂಗ್ ಟೈಪಲ್ಲಿ ಒಂದಷ್ಟು ಟ್ಯೂನ್ಸ್ ಬರುತ್ತೆ. ಅಂದ್ರೆ ಕತೆಗೆ ಸಂಬಂಧಪಟ್ಟಂತೆ ಹಾಡಲ್ಲಿ ಏನಾದರೂ ನಾವು ಹೇಳಬೇಕು ಅಂದ್ಬಿಟ್ಟು ಸೊ ಆ ಒಂದು ಇದರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಒಂದು ಮೂರು ಸಾಂಗ್ ಬರ್ತದೆ.
ರೆಡ್ ಶರ್ಟ್ ಜಾಸ್ತಿ ಇರುತ್ತೆ.
ಖಂಡಿತ ಇರುತ್ತೆ, ಬ್ಲಡ್ ಶೆಡ್ ಜಾಸ್ತಿ ಇರುತ್ತೆ ಇರುತ್ತೆ. ಸೊ ಅಂದ್ರೆ ಈಗ ಫೈಟ್ಸು ಆ ಥರ ಏನಿರಲ್ಲ ಸರ್, ಲೈಕ್ ಫೈಟ್ಸ್ ಆಗಿರ್ಬೋದು ಈ ಥರ ಏನಿರಲ್ಲ. ಬಟ್ ಸೀನ್ ವೈಸ್ ನಾವೇನು ತೋರಿಸೋ ರೀತಿ ಬೇರೆ ಇರುತ್ತೆ.
ಮಾಡೋಣ.
ಸಸ್ಪೆನ್ಸ್ ಸಸ್ಪೆನ್ಸ್
ಇದರಲ್ಲಿ ಇಬ್ಬರು ಯಾಕೆ ಬೇಕು?
ಸರ್
ಇಬ್ಬರು ಏನಕ್ಕೆ ಏನಕ್ಕೆ?
ಸರ್ ಇವ್ರು ಬಂದು ಇದರಲ್ಲಿ ಒಂದು ಲೇಡಿ ಕಾನ್ಸ್ಟೇಬಲ್ ಮಾಡ್ತಿದ್ದಾರೆ ಹೀರೋಯಿನ್. ಇವ್ರದ್ದು ಬಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುವಂತ ಒಂದು ಪಾತ್ರ ಆಗಿದೆ. ಇದು ಪ್ರೆಸೆಂಟ್ ಅಲ್ಲಿ ನಡೆಯುವಂತ ಪಾತ್ರ ಇದು, ಇದು ಫ್ಲಾಶ್ ಬ್ಯಾಕ್ ಅಲ್ಲಿ ನಡೆಯುವಂತ ಪಾತ್ರ. ಸೊ ಸರ್ ಸರ್ ಇದರಲ್ಲಿ ಅವರು ಒಂದು ಆ ಊರಲ್ಲಿ ಒಂದು ಚಿಕ್ಕ ಫೋಟೋಗ್ರಾಫರ್ ಆಗಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ.
ಅವ್ರದ್ದೇನು ಕೆಲಸ? ಅವ್ರದ್ದೇನು ಕೆಲಸ?
ಒಂದು ಮಿಡಿಲ್ ಕ್ಲಾಸ್ ಹುಡುಗ, ಲೈಕ್ ಲೆವೆಲ್ ಲೆವೆಲ್ಗೆ ಆ ಥರದಿಂದ ಒಂದು ಕ್ಯಾರೆಕ್ಟರ್. ಬಟ್ ಕತೆ ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ಯಾವ ಯಾರು ಆ ಕತೆಗೆ ಯಾವ ಥರ ಕನೆಕ್ಟ್ ಆಗ್ತಾರೆ ಅನ್ನೋದು ಸಿನಿಮಾದಲ್ಲಿ ಇದಾಗುತ್ತೆ.
ಅವ್ರ ಮಾತಾಡ್ತಾರೆ ಯಾರು?
ನಾನು ಥಿಂಕ್ ಮಾಡಿಲ್ಲ ಆಕ್ಚುಲಿ. ನನಗೆ ಕಟ್ಸ್ ಬೇಡ ನನಗೆ, ಯಾಕಂದ್ರೆ ಬ್ಲಡ್ ಶೆಡ್ ತುಂಬಾ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮ್. ಅದು ಬಂದ್ರು ನಂಗೆ ತೊಂದರೆ ಇಲ್ಲ, because ಯಾಕಂದ್ರೆ ನಾನು ಅದ್ರಲ್ಲಿ ಏನು ಕಟ್ಸ್ ಮಾಡಿದ್ದೀನಿ ಅಂದ್ರೆ ನಾನು ಹೇಳಕ್ ಹೊರಟಿರೋದನ್ನ ನಾನು ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ ತುಂಬಾ ಇಂಪಾರ್ಟೆಂಟ್ ಸೀನ್ಸು ಅದರಲ್ಲೇ ಇರೋದ್ರಿಂದ ನಾನು ಅಲ್ಲಿ ಕಟ್ಸ್ ಕೊಡ ಕಟ್ಸ್ ತಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ.
ಬಿಸ್ನೆಸ್ ವೈಸ್ ಆವಾಗ ನಿಮಗೆ business wise
sir business ಇದೆ ಸರ್.
ಏ ಬಂದ್ರೆ ನಿಮಗೆ ಯಾವ ಸ್ಯಾಟಲೈಟ್ ಪ್ರಾಬ್ಲಮ್ ಆಗಲ್ಲ.
ಹೊಡೆತ ಬೀಳ್ತದ ಅಂತ.
ಇಲ್ಲ ಸ್ವಲ್ಪ ಬೀಳುತ್ತೆ, ಬಟ್ ಈಗ ಕಟ್ಸು ಕೊಟ್ಬಿಟ್ರು ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಡುತ್ತೆ. ಅಂದ್ರೆ ನಾವು ಅಷ್ಟು ಇದು ಬರ್ಕೊಂಡು ಮಾಡೋದ್ರಿಂದ ಏನ್ ತೋರಿಸ್ಬೇಕಂತ ಕೊಟ್ಟಿರೋದ್ರಿಂದ ಕಟ್ಸ್ ಬಿದ್ರೆ ಅಂದ್ರೆ ತೊಂದರೆ ಆಗುತ್ತೆ ನಿಜಾನೇ. ಬಟ್ ನಮ್ಗೆ ಸೀನ್ ಏನಾದ್ರು ಕಟ್ಟಾದ್ರೆ ನಾವೇನು ಹೇಳಕ್ ಕೊಟ್ಟಿದೀವಿ ಅದು ಕಂಪ್ಲೀಟ್ಲಿ ಸ್ಪಾಯ್ಲರ್ ಆಗುತ್ತೆ. ಸೊ ಅದರಿಂದ ಸೆನ್ಸಾರ್ ಬಗ್ಗೆ ಇದು ಮಾಡ್ತಿಲ್ಲ. ಏ ಬ ಏ ಬಂದ್ರೂ ಬಟ್ ಏನು ಹೇಳಬೇಕು ಅಂತ ಹೊರ್ಕೊಂಡಿದ್ದೀನೋ ಅದನ್ನ ಹೇಳಕ್ಕೆ ಅದನ್ನ ಮಾತ್ರ ಪರ್ಫೆಕ್ಟ್ ಆಗಿ ಹೇಳಿದ್ದೀನಿ.
ಯಾವುದು ನೈಜ ಘಟನೆ ಅಲ್ಲ.
ಇಲ್ಲ ಇಲ್ಲ, ಜಸ್ಟ್ ಆ ಒಂದು ಲೈನ್ ಇಟ್ಕೊಂಡಿದೀವಿ ಅಷ್ಟೇ, ಆಗಿರೋ ಒಂದು ಇನ್ಸಿಡೆಂಟ್ ಇಟ್ಕೊಂಡಿದೀವಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ ಬರ್ಕೊಂಡು ಅದು ಬೇರೆ ರೀತಿಯಲ್ಲಿ ಬರ್ಕೊಂಡು.
ಹಾ, ಮಧ್ಯದಲ್ಲಿ ಮಾತಾಡ್ತಾರೆ.
ನೀವು ಮಾತಾಡಿ, ಪರಿಚಯ ಮಾಡ್ಕೊಂಡು ನೀವು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಮಾನಸ ಗೌಡ. ಆ, ಈ ಸಿನಿಮಾದಲ್ಲಿ ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ ಸರ್ ಹೇಳಿದಾಗ. ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ ಖಂಡಿತವಾಗ್ಲೂ ಈ ಸಿನಿಮಾ.
ನಿಮ್ಮ ಪಾತ್ರ ಪ್ರಿಪರೇಷನ್ ಹೇಗಿದೆ? ನಿಮ್ಮ ತುಂಬಾ ಸೆಲೆಕ್ಟ್ ಆಗಿದೆ, ಏನು ಪಾತ್ರ ಪ್ರಿಪರೇಷನ್ ಇದೆ, ಹಾಗೆ ಲಾಸ್ಟ್ ಬರ್ತಾರಲ್ಲ.
ಇಲ್ಲ, ಒಬ್ರು ಕೋರ್ಡಿನೇಟರ್ ಕಡೆಯಿಂದ ಸರ್ ಪರಿಚಯ ಆಯಿತು. ಸೊ ಸರ್ ನಾನು ಫಸ್ಟ್ ಸ್ಟೋರಿ ಹೇಳಿದಾಗ ನನ್ಗೆ ತುಂಬ ಇಷ್ಟ ಆಯಿತು ಈ ಸ್ಟೋರಿ. ಸೊ ನಾನು ಮಾಡ್ತೀನಿ ಅಂತ ಹೇಳಿ ಈ ಪಾತ್ರ ಸೆಲೆಕ್ಟ್ ಆಗಿದೆ.
ಮಗುನ ಆ ಕಡೆ ಕರ್ಕೊಂಡು ಹೋಗ್ಬಿಡಿ ಪ್ಲೀಸ್, ಆಚೆ ಕರ್ಕೊಂಡು ಹೋಗಿ. ಒಂದು ನಿಮಿಷ.
ನೀವು ಬಂದ್ಬಿಡಿ, ನೀವು ನೀವು
ಹೋಗಿ.
ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ಅಥರ್ವ್ ಅಂತ. ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ, ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಅದೇ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ. ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನಂಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಕಂಟೆಂಟ್. ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಥರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯಿತು. ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ ಇಲ್ಲಿ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವರಲಕ್ಷ್ಮಿ. ಆ, ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡ್ಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ನು ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ಮ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನ್ಸಾಗೂ ಇಬ್ಬರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನ್ಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳು ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು ಟ್ವೆಂಟಿ ಡೇಸ್ ಪ್ಯಾಕಪ್ ಮಾಡಿ ಕೊಡಗುನಲ್ಲಿ ಶೂಟಿಂಗ್ ಅಷ್ಟೇ. ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ತೀನಿ ಅಷ್ಟೇ.
ಬನ್ನಿ ಸೆಂಟರ್ ಬನ್ನಿ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜು ಎಮ್ಮಿಗೆಪುರ ಅಂತ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಈಗ ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಕತೆ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂಥ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ಈ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು ಐದು ಪ್ರಾಜೆಕ್ಟ್ ಆಗಿದೆ, ಇದು ಆರನೇ ಪ್ರಾಜೆಕ್ಟು. ಒಳ್ಳೆ ಕತೆ ಮಾಡಿದ್ದಾರೆ, ಆದರೂ ಇವಾಗೇನೆಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲಿ ಏನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟರ್ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ನನಸು ಮಾಡಿ ಮಾಡ್ತೀವಿ. ಹೌದು, ಎಲ್ಲ ಕರ ಎಲ್ಲ
ಏನು ಪ್ಲಾನ್ ಮಾಡಿ
ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು ಎಲ್ಲ ಫುಲ್ಲು ಕೊಡಗು ಕಡೆ ಎಲ್ಲ. ಸೊ ಟೆಕ್ನಿಕಲಿ ಆಸ್ಪೆಕ್ಟಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನು ಕೇಳಿದ್ರೋ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಅಂದರೆ ಆ ಆ ಶೇಡ್ ಎಲ್ಲ ಮಲೆನಾಡು ಆ ಥರ ಆ ಭಾಗದಲ್ಲಿ. ಸೊ ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಸರ್ ಕಾಂಪ್ರಮೈಸ್ ಆಗೋದೇ ಬೇಡ, ಏನು ಹೇಳ್ತೀರೋ ಅದೆಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚೆನ್ನಾಗಿ ಮಾಡ್ತೀವಿ ಅನ್ನೋದೊಂದು ಹೋಪ್ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಈಗ ಸ್ಟಾರ್ಟಿಂಗೆ ಬಂದು ಬುನಾದಿ ಹಾಕಿದ್ರ ಎಂಟು ಗಂಟೆನೂ ಹಿಂಗೆ ಇರಲಿ ಅಂತ ಕೇಳ್ತೀನಿ.
ರೆಡಿ ಮೇಡಮ್, ಹೀರೋ ಸರ್ ಮುಂದೆ ಬನ್ನಿ. ಆ ರಘು ಸರ್ ಸ್ವಲ್ಪ ಮುಂದೆ. ಹಾ.
ಎಲ್ರಿಗೂ ನಮಸ್ಕಾರ. ರುಧ ಟೀಮ್ ಇವತ್ತು ಆ, ಮುಹೂರ್ತ ಆಗಿದೆ ಸಿನಿಮಾದು. We have just come to wish them. ನಾವು ಕ್ಲಾಪ್ ಮಾಡಬೇಕು ಅಂತ ಕೇಳ್ಕೊಂಡ್ರವರು. ಸೊ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ best wishes. Sharath and producer, ಹೊಸ ಡೈರೆಕ್ಟರ್, ಹೊಸ ಟೀಮ್, ಆಕ್ಟರ್ಸ್ ಕೂಡ ಎಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಆಶಿಸ್ತೀವಿ. ನೀವು ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. Thank you so much. ಗುರುವಾರ ರಾಯರ ಮಠದಲ್ಲಿ ಮೀಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. Thank you,
All the best to Rudha team. ಗುರುವಾರ ರಾಯರ ಮಠದಲ್ಲಿ ಮುಹೂರ್ತ ಮಾಡಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಇವ್ರದ್ದು ಇವ್ರ ಮೇಲೂ ಇರಲಿ, ಆಮೇಲೆ ಸಿನಿಮಾ ಮೇಲೂ ಇರಲಿ ಅಂತ ಹಾರೈಸ್ತೀನಿ. Thank you sir.
thank you, thank you.
So ಇವತ್ತು ರುಧ ನಮ್ಮ ಸಿನಿಮಾದ ಮುಹೂರ್ತ ಮಾಡ್ಕೊಂಡಿದ್ದೀವಿ ರಾಯರ ಮಠದಲ್ಲಿ. ಸೊ ಇದೊಂದು crime thriller suspense cinema cinema ಆಗಿ ನಾವು ಮೂಡ್ ಮಾಡ್ತಿದ್ದೀವಿ. ಸೊ ಇದು ನನ್ನ ಟೀಮು, ಅದು ಇದು ನನ್ನ ಟೀಮು. ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ, one of the hero. So ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಇವ್ರದ್ದು ಒಂದು ಮೇನ್ ರೋಲ್ ಅಲ್ಲಿ ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ Raju sir D O P ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ನೆಕ್ಸ್ಟ್.
ಮಾತಾಡು. ಏನು ರುದಾ ಎಲ್ಲಿದ್ದೀರಾ, ಏನು ಟೈಮ್?
ಸರ್, ರುದಾ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ. ರುದಾ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ ಅರ್ಥ ಅರ್ಥ ಬರುತ್ತೆ. ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾನ ಪ್ಲಾನ್ ಮಾಡ್ತೀವಿ. ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟು. ಸೊ ಅದನ್ನ ಇಟ್ಕೊಂಡು, ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ಕೊಂಡು ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ಬೇಗ ತಯಾರಾಗುತ್ತೆ.
ಅದೇ ಕಾಲ್ಪನಿಕ.
ಸರ್, ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್, ಸಿನಿಮ್ಯಾಟಿಕ್ ಇದ್ರಲ್ಲಿ ನಾವು ಬರ್ಕೊಂಡಿದ್ವಿ.
ಮಗು ಯಾರು?
ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ, ಈ ಒಂದು ಈ ತರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು ಟ್ವೆಂಟಿ ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು.